ನೀಲನಭಕ್ಕೆ ನೂಲ ಏಣಿ ಭಾಗ ನಲವತ್ನಾಲ್ಕು. ಶಿಶಿರಾಳ ನೆನಪುಗಳು ಮತ್ತೆ ಮತ್ತೆ ಕಾಡತೊಡಗಿದಾಗ ಅವಳ ಜೊತೆ ಮಾತನಾಡಬೇಕೆನಿಸಿ ತಕ್ಷಣ ಗಗನ್ಗೆ ಕರೆ ಮಾಡಿದನು. ಅತ್ತಿಂದ ಉತ್ತರವೇ ಬರಲಿಲ್ಲ. ರಾತ್ರಿ ಮಾಡಿದರಾಯಿತು ಎಂದುಕೊಂಡವ ನಿಟ್ಟುಸಿರು ದಬ್ಬಿದ. ನವಜೀವನದ ಬಗ್ಗೆ ಕನಸುಗಳ ರಾಶಿಯನ್ನೇ ಹೊತ್ತು ಸಿಂಗಾರಗೊಳ್ಳುತ್ತಿದ್ದಳು ಅನೂಹ್ಯ. ಇಂದು ಅವಿ ತನ್ನವನಾಗುತ್ತಾನೆ, ಶಾಶ್ವತವಾಗಿ ನನ್ನ ಜೀವನದಲ್ಲಿ ಉಳಿಯುತ್ತಾನೆ ಎಂಬ ಕಲ್ಪನೆಯೇ ಮನಸ್ಸಿಗೆ ಮುದ ನೀಡುತ್ತಿತ್ತು. ಈ ಕ್ಷಣಕ್ಕಾಗಿ ಅದೆಷ್ಟೋ ದಿನಗಳಿಂದ ಕಾಯುತ್ತಿದ್ದಳು ಹುಡುಗಿ. ಇಂದು ನೀನು ಇನ್ನೊಬ್ಬರ ಮನೆಯ ಸೊಸೆಯಾಗಿ ಹೋಗುತ್ತಿದ್ದೀಯ ಅನು. ಇನ್ನಾದರೂ ನಿನ್ನ ಹಠವನ್ನೆಲ್ಲ ಬಿಟ್ಟುಬಿಡು. ನೀನು ನಮ್ಮ ಮನೆಯಲ್ಲಿ ಇದ್ದ ಹಾಗೆ ಇಲ್ಲಿ ಇರಲು ಆಗುವುದಿಲ್ಲ. ಐಷಾರಾಮಿ ಜೀವನವನ್ನು ನಡೆಸಲು ಆಗುವುದಿಲ್ಲ. ಆ ಮನೆಯ ಜನರಿಗೆ ಹೊಂದಿಕೊಂಡು ಹೋಗಲು ಕಲಿ. ಸ್ವಲ್ಪ ಕೋಪ ಕಡಿಮೆ ಮಾಡಿಕೊ. ಮಗಳ ಸ್ವಭಾವದ ಅರಿವಿದ್ದವರು ಮದುವೆಯಾಗಿ ಮತ್ತೊಂದು ಮನೆಯ ಸ್ವತ್ತಾಗ ಹೊರಟಿರುವ ಮಗಳಿಗೆ ಬುದ್ಧಿವಾದ ಹೇಳುತ್ತಿದ್ದರು ಚಿತ್ರ. ಓ ಗಾಡ್ ಮಮ್ಮಿ, ನೀನೂ ಎಲ್ಲ ಅಮ್ಮಂದಿರ ಹಾಗೆ ಆಡುತ್ತಿದ್ದೀಯಾ? ಏನಾದರೂ ಹೊಸದಿದ್ದರೆ ಹೇಳು. ನಾನು ಯಾರಿಗೋಸ್ಕರವೂ ಬದಲಾಗುವುದಿಲ್ಲ. ನಾನು ನಾನಾಗಿದ್ದರೆ ಮಾತ್ರ ಎಲ್ಲರೂ ನನ್ನನ್ನು ಇಷ್ಟಪಡಲಿ. ತೋರಿಕೆಯ ಬದಲಾವಣೆ ನನಗೆ ಇಷ್ಟವಾಗುವುದಿಲ್ಲ ಮಮ್ಮಿ. ಕಿವಿಯೋಲೆಯನ್ನು ಧರಿಸುತ್ತಾ ಸಹಜವಾಗಿ ಹೇಳಿದವಳನ್ನು ಕಂಡು ತುಸು ಗಾಬರಿಯಾಯಿತು ಅವರಿಗೆ. ಏನೇ ಹಾಗಂದರೆ? ಹೆಣ್ಣು ಮಕ್ಕಳ ಜೀವನ ಮದುವೆಯಾಗುವ ಮುಂಚೆ ಹಾಗೂ ಗಂಡನ ಮನೆಗೆ ಹೋದ ಮೇಲೆ ಒಂದೇ ರೀತಿಯಲ್ಲಿ ಇರುವುದಿಲ್ಲಮ್ಮ. ನಾವು ಬದಲಾಗಬೇಕಾಗುತ್ತದೆ. ಅದು ಅಲ್ಲದೆ ಅವಿ ತುಂಬ ಶಾಂತ ಸ್ವಭಾವದವನು. ಅವನ ಮನೆಯವರು ಕೂಡ ಅಷ್ಟೇ ಒಳ್ಳೆಯವರು. ನೀನೇ ಹಠ ಮಾಡಿ ಈ ಮದುವೆ ಆಗುತ್ತಿದ್ದೀಯಾ. ಹಾಗಾಗಿ ಎಲ್ಲರಿಗೂ ಹೊಂದಿಕೊಂಡು ಹೋಗುವ ಜವಾಬ್ದಾರಿ ನಿನ್ನದೇ ಎಂದರು. ಮತ್ತೇನೂ ಹೇಳಲಿಲ್ಲ ಅನೂಹ್ಯ. ಅವಳಿಗೆ ಬೇಕಾಗಿದ್ದದ್ದು ಅವಿಯ ಪ್ರೀತಿ ಮಾತ್ರ. ಮದುವೆಯಾದ ಮೇಲೆ ಹೆಗಲೇರುವ ಜವಾಬ್ದಾರಿಗಳನ್ನು ನಿಭಾಯಿಸುವುದು ಅವಳ ಪಾಲಿನ ಸವಾಲಾಗಿತ್ತು. ಅಪ್ಪಾಜಿ, ಏನು ಮಾಡುತ್ತಿದ್ದೀರಾ ನೀವು? ಎರಡೆರಡು ಮಂಟಪ ಯಾಕೆ ಹಾಕಿಸಿದ್ದೀರಾ? ಅವರ ಯೋಜನೆ ಅರ್ಥವಾಗದೆ ಹುಬ್ಬು ಬೆಸೆದು ಕೇಳಿದ ಅವ್ಯುಕ್ತ್. ಯಾಕೆ ಅಂದರೆ ಇವತ್ತು ಎರಡು ಮದುವೆ, ನಿನ್ನದು ಮತ್ತೆ ನಿನ್ನ ತಂಗಿಯದ್ದು ಎಂದವರು ಗಂಭೀರವಾಗಿಯೇ ಉತ್ತರಿಸಿದರು ಗಂಗಾಧರ್. ಹೌಹಾರಿ ಬಿಟ್ಟ ಅವಿ ತನ್ನ ಕಿವಿಯಾರೆ ನಂಬಲಾಗಲಿಲ್ಲ. ಏನು ಹೇಳುತ್ತಿದ್ದೀರಾ? ಶಿಶಿರ ಮದುವೆನಾ? ಯಾರ ಜೊತೆ? ಆಶ್ಚರ್ಯದಿಂದ ಕೇಳಿದನು. ಹೌದು, ನಾನು ನೋಡಿರುವ ಹುಡುಗನ ಜೊತೆ ಶಿಶಿರ ಮದುವೆ. ತಟಸ್ಥನಾಗಿ ಬಿಟ್ಟ ಅವಿ. ಇಂತಹದ್ದೊಂದು ನಡೆಯನ್ನು ತಂದೆಯಿಂದ ನಿರೀಕ್ಷಿಸಿರಲಿಲ್ಲ. ತಮಾಷೆ ಮಾಡುತ್ತಿದ್ದೀರಾ ಅಪ್ಪಾಜಿ? ಶಿಶಿರ ಗೊಂಬೆಯಲ್ಲ ಬೇಕು ಎಂದಾಗ ಅಲಂಕಾರ ಮಾಡಿ ಮದುವೆ ಮಾಡಿಸುವುದಕ್ಕೆ. ಅವಳಿಗೂ ಮನಸ್ಸಿದೆ. ಆ ಮನಸ್ಸಲ್ಲಿ ಅಮರ್ತ್ಯ ಇದ್ದಾನೆ. ಅವಳ ನಿರ್ಧಾರವನ್ನು ಕೇಳಿದ್ರಾ ನೀವು? ಯಾಕೆ ಹೀಗೆಲ್ಲ ಮಾಡುತ್ತಿದ್ದೀರಾ ನೀವು? ಎಂದೂ ತಂದೆ ಎದುರು ದನಿಯೇರಿಸದವನು ಇಂದು ತಂಗಿಗೋಸ್ಕರ ಅವರನ್ನು ವಿರೋಧಿಸಿದ್ದ. ಅವಳಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ನನಗೆ ಗೊತ್ತಿದೆ ಅವಿ. ನಾನು ಯೋಚಿಸಿಯೇ ಈ ನಿರ್ಧಾರ ತೆಗೆದುಕೊಂಡಿರುವುದು. ಯಾರೇ ಅಡ್ಡ ಬಂದರೂ ಅಷ್ಟೇ, ಇವತ್ತು ಶಿಶಿರ ಮದುವೆ ಆಗೇ ಆಗುತ್ತದೆ ಎಂದು ಅಲ್ಲಿಂದ ಸರಿದು ಹೋದರು. ತಲೆಯ ಮೇಲೆ ಕೈ ಹೊತ್ತು ಕೂತ ಅವಿ. ಅವರ ಈ ಹಠ ಯಾಕಾಗಿ ಎಂದು ತಿಳಿಯದಾಗಿತ್ತು. ಅಪ್ಪಾಜಿ, ನೀವು ದುಡುಕಿ ತಪ್ಪು ಮಾಡುತ್ತಿದ್ದೀರಾ. ನೀವು ಅವಳಿಗೆ ಎಷ್ಟೇ ಒಳ್ಳೆಯ ಹುಡುಗನನ್ನು ಹುಡುಕಿದರೂ ಕೂಡ ಅಮರ್ತ್ಯನಂತೆ ಅವಳನ್ನು ಪ್ರೀತಿಸುವವರು ಎಲ್ಲೂ ಸಿಗಲಾರರು ಎಂದುಕೊಂಡವನ ಕಣ್ಣಲ್ಲಿ ಕಂಬನಿ ಜಿನುಗಿತು.
ಇಂದು ತನ್ನ ಮದುವೆ ಎಂಬ ಸಂಭ್ರಮವೇ ಇರಲಿಲ್ಲ ಅವಿಗೆ. ಶಿಶಿರಾಳ ಚಿಂತೆಯಿಂದ ಹೈರಾಣಾಗಿದ್ದವ ನಿರ್ಭಾವುಕನಾಗಿ ಕುಳಿತು ಬಿಟ್ಟಿದ್ದ ಹಸೆಮಣೆಯ ಮೇಲೆ. ನವವಧು ಬಂದು ಪಕ್ಕದಲ್ಲಿ ಆಸೀನಳಾದಾಗಲೂ ಅವಳತ್ತ ಗಮನವಿಲ್ಲ ಹುಡುಗನಿಗೆ. ಕಿರುಗಣ್ಣಿನಲ್ಲಿ ಅವನನ್ನು ಗಮನಿಸಿದ ಅನೂಹ್ಯಳಿಗೆ ಅವನು ಗಂಭೀರವಾಗಿರುವುದನ್ನು ಕಂಡು ಕಳವಳವಾಯಿತು. ಮತ್ತೊಂದು ಹಸೆಮಣೆಯಲ್ಲಿ ಗಂಗಾಧರ್ ನೋಡಿರುವ ಹುಡುಗ ಅದಾಗಲೇ ಬಂದು ಕುಳಿತು ಬಿಟ್ಟಿದ್ದ. ಅವನ ಮುಖ ನೋಡುವುದಕ್ಕೂ ಇಷ್ಟವಾಗುತ್ತಿಲ್ಲ ಅವಿಗೆ. ಪಾಪು ಅದೆಷ್ಟು ನೋವು ತಿನ್ನುತ್ತಿರುವಳೋ, ಹೇಗೆ ನಿಭಾಯಿಸುವಳೋ ಈ ಪರಿಸ್ಥಿತಿಯನ್ನು ಎಂದು ಒಳಗೊಳಗೆ ಕುಸಿದು ಹೋಗುತ್ತಿದ್ದ ಅವಿ. ತಲೆ ಎತ್ತಿದವನಿಗೆ ಕಂಡಿದ್ದು ತನ್ನಮ್ಮನೊಂದಿಗೆ ಮಂಟಪದತ್ತ ಧಾವಿಸುತ್ತಿರುವ ಶಿಶಿರ. ಅವಳ ಮುಖದಲ್ಲೇನೋ ಆಯಾಸ, ಬಹಳ ನಿತ್ರಾಣಳಾಗಿದ್ದಾಳೆ. ಅವಳು ವಜ್ರದ ಹರಳನ್ನು ನುಂಗಿರುವ ವಿಷಯ ಅಲ್ಲಾರಿಗೂ ತಿಳಿದಿಲ್ಲ. ಒಂದೊಂದು ಹೆಜ್ಜೆಗಳನ್ನು ಸಂಭಾಳಿಸುತ್ತಾ ಆ ಹುಡುಗನ ಪಕ್ಕ ಬಂದು ಕೂತಳು ಶಿಶಿರ. ಇತ್ತ ಗಂಗಾಧರರಿಗೆ ಕೊನೆಗೂ ಮಗಳು ಈ ಮದುವೆಗೆ ಒಪ್ಪಿದಳಲ್ಲ ಎಂಬ ಸಮಾಧಾನ. ಈಗಾಗಲೇ ಅನಾಹುತವೊಂದು ಘಟಿಸಿದೆ ಎಂಬ ಸುಳಿವೇ ಅವರಿಗಿಲ್ಲ. ಮದುವೆಗೆ ಬಂದಿದ್ದ ನೆಂಟರ ನಡುವೆ ಗುಸುಗುಸು ಶುರುವಾಗಿತ್ತು. ಪುರೋಹಿತರು ಮಂತ್ರ ಹೇಳುವಾಗ ಶಿಶಿರಾಳ ಉಸಿರಗತಿ ಕ್ಷೀಣಿಸತೊಡಗಿತ್ತು. ಕಣ್ಣುಗಳು ಮುಚ್ಚಿಕೊಳ್ಳತೊಡಗಿದವು. ಮಾಂಗಲ್ಯಧಾರಣೆಯ ಸಮಯದಲ್ಲಿ ಗಟ್ಟಿಮೇಳದ ಸದ್ದಾಗುತ್ತಲೇ ಎರಡು ಜೋಡಿಗಳ ಮೇಲೆ ಎಲ್ಲರೂ ಅಕ್ಷತೆಕಾಳು ಚೆಲ್ಲಿದ್ದರು. ಅವಿ ಅನೂಹ್ಯಳ ಕೊರಳಿಗೆ ಮೂರು ಗಂಟು ಬಿಗಿದು ಅಧಿಕೃತವಾಗಿ ಅವಳನ್ನು ತನ್ನ ಜೀವನಕ್ಕೆ ಬರಮಾಡಿಕೊಂಡಿದ್ದ. ಆದರೆ ಶಿಶಿರ ತನ್ನ ಕತ್ತಿಗೆ ತಾಳಿ ಬೀಳುವ ಮೊದಲೇ ಪಕ್ಕಕ್ಕೆ ವಾಲಿಕೊಂಡಳು. ಹುಡುಗಿಗೆ ಉಸಿರಾಡುವುದಕ್ಕೂ ಕಷ್ಟವಾಗತೊಡಗಿತು. ಅದೇಕೋ ಒದ್ದಾಡಲಾರಂಭಿಸಿದಳು ಶಿಶಿರ. ಅದನ್ನು ಮೊದಲು ಕಂಡವರು ಗಿರಿಜಾ. ಶಿಶಿರಾ ಎಂದು ಕಿರುಚಿಕೊಂಡರು. ಎಲ್ಲರ ಗಮನವೂ ಅವಳತ್ತ ಹರಿಯಿತು. ಮದುವೆ ಸಂಭ್ರಮ ಕ್ಷಣಾರ್ಧದಲ್ಲಿ ಕರಗಿ ಎಲ್ಲರ ಮುಖದಲ್ಲೂ ಆತಂಕ ಆವರಿಸಿತು. ಉಳಿದ ಶಾಸ್ತ್ರಗಳನ್ನು ಅರ್ಧಕ್ಕೆ ಬಿಟ್ಟು ಎದ್ದು ಬಿಟ್ಟ ಅವಿ. ಪಾಪೂ ಓಡಿ ಬಂದು ಅವಳನ್ನು ಮಡಿಲಿಗೆಳೆದುಕೊಂಡನು. ಅವಳ ಕಣ್ಣುಗಳು ಅರೆಮುಚ್ಚಿದವು. ಪಾಪು, ಏನು ಮಾಡಿಕೊಂಡೆ ಹೇಳಮ್ಮ, ವಿಷ ಕುಡಿದಿದ್ದೀಯಾ ಅಥವಾ ನಿದ್ರೆ ಮಾತ್ರೆ ತೆಗೆದುಕೊಂಡಿದ್ದೀಯಾ ಹೇಳು ಪಾಪು. ಆ ಅಣ್ಣನ ಹೃದಯ ಇನ್ನಿಲ್ಲದಂತೆ ಗೋಳಿಟ್ಟಿತ್ತು. ಅಮರ್ತ್ಯ, ಡೈಮಂಡ್ ರಿಂಗ್ ತೊದಲಿ ನುಡಿದವಳಿಗೆ ಅಷ್ಟೇ ಹೇಳಲಾಗಿದ್ದು. ಅವನಿಗೆಲ್ಲವೂ ಅರ್ಥವಾಗಿತ್ತು. ಮತ್ತೆ ತಡ ಮಾಡಲಿಲ್ಲ ಅವಿ. ಅವಳನ್ನೆತ್ತಿಕೊಂಡು ಹೊರನಡೆದ. ಏನು ನಡೆಯುತ್ತಿದೆ ಎಂದು ಅರ್ಥವಾಗದೆ ಅಧೀರರಾಗಿ ಬಿಟ್ಟಿದ್ದರು ಗಂಗಾಧರ್. ಅನೂಹ್ಯ ಗರಬಡಿದವಳಂತೆ ನಿಂತು ಬಿಟ್ಟರೆ ಗಿರಿಜಾರ ಗೋಳಾಟ ತಾರಕಕ್ಕೇರಿತ್ತು. ಡಾಕ್ಟರ್, ಈಗ ಡ್ಯಾಡ್ ಕಂಡೀಷನ್ ಹೇಗಿದೆ? ಯಾವಾಗ ಡಿಸ್ಚಾರ್ಜ್ ಮಾಡ್ತೀರಾ ಅವರನ್ನು? ಡಾಕ್ಟರ್ ಬಳಿ ವಿಚಾರಿಸುತ್ತಿದ್ದ ಅಮಾರ್ತ್ಯ. ಈಗ ಸ್ವಲ್ಪ ಸುಧಾರಿಸಿದ್ದಾರೆ. ಅದೃಷ್ಟವಶಾತ್ ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಕರೆತಂದಿದ್ದಕ್ಕೆ ಅವರು ಉಳಿದುಕೊಂಡರು. ಇಲ್ಲ ಅಂದಿದ್ರೆ ಅವರ ಜೀವಕ್ಕೆ ಅಪಾಯವಾಗುತ್ತಿತ್ತು. ಅವರು ತುಂಬ ವೀಕ್ ಇದ್ದಾರೆ. ಮತ್ತೆ ಯಾವಾಗ ಬೇಕಾದರೂ ಕಾರ್ಡಿಯಕ್ ಅಟ್ಯಾಕ್ ಆಗಬಹುದು. ಅವರನ್ನು ತುಂಬ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಅವರು ಸ್ಟ್ರೆಸ್ ಆಗುವಂತಹ ಯಾವ ಘಟನೆಯೂ ನಡೆಯಕೂಡದು. ಅವರ ಹೆಲ್ತ್ ಕಂಡೀಷನ್ ತುಂಬ ಸೆನ್ಸಿಟಿವ್ ಇದೆ ಎಂದರು. ಅವನು ಸರಿ ಎಂದು ತಲೆಯಾಡಿಸಿದ. ಅಷ್ಟರಲ್ಲಿ ಅವನ ಫೋನ್ ರಿಂಗಣಿಸಿತು. ಗಗನ್. ಹಲೋ.
ಹಲೋ ಸರ್. ಅವನ ದನಿ ನಡುಗುತ್ತಿತ್ತು. ಪೂರ್ತಿ ಮಾತನಾಡಲು ತಡವರಿಸುತ್ತಿದ್ದಾನೆ. ಅವನ ದನಿಯ ಕಂಪನದಿಂದಲೇ ಏನೋ ಅನಾಹುತವಾಗಿದೆ ಎಂದು ಅರಿತುಕೊಂಡಿದ್ದ ಅಮಾರ್ತ್ಯ. ಏನಾಯಿತು ಗಗನ್, ಯಾಕೆ ಗಾಬರಿಯಾಗಿದ್ದೀಯಾ? ಸರ್, ಶಿಶಿರ ಸೂಸೈಡ್ ಅಟೆಂಪ್ಟ್ ಮಾಡಿಬಿಟ್ಟಿದ್ದಾಳೆ. ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ. ನೀವಿಲ್ಲದಿರುವಾಗ ಅವಳ ತಂದೆ ಅವಳಿಗೆ ಬೇರೆ ಮದುವೆ ಮಾಡಿಸಲು ನೋಡಿದರು. ಅದಕ್ಕೆ ಹೀಗೆ ಮಾಡಿಕೊಂಡಿದ್ದಾಳೆ ಎಂದನು. ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲು ನಿಮಿಷಗಳೇ ಹಿಡಿದವು ಅಮಾರ್ತ್ಯನಿಗೆ. ಈಗಾಗಲೇ ಆಸ್ಪತ್ರೆಯ ಓಡಾಟ ಸಾಕಾಗಿತ್ತು. ಈಗ ಮತ್ತೊಂದು ಆಘಾತ. ಹೇಗೆ ತಾನೇ ಸಹಿಸುವುದು ಅವನ ಜೀವ? ಅದೇಕೆ ಹೀಗೆ ಮಾಡಿಕೊಂಡೆ ಶಿಶಿರ? ನನ್ನ ಒದ್ದಾಟ ನಿಮಗೆಲ್ಲ ಯಾಕೆ ಅರ್ಥವಾಗುತ್ತಿಲ್ಲ? ಇಲ್ಲಿ ಡ್ಯಾಡ್, ಅಲ್ಲಿ ನೀನು. ಯಾವ ಕಡೆ ಎಂದು ನೋಡಲಿ? ನನ್ನ ಮೇಲಿರುವ ಒತ್ತಡ ಯಾರಿಗೂ ಕಾಣಿಸುತ್ತಿಲ್ಲವೇಕೆ? ನನ್ನ ಮನಸ್ಸು ಕೂಡ ನಾನು ಮೇಲೆ ಕಂಡಷ್ಟು ಕಠಿಣ ಎಂದುಕೊಂಡಿದ್ದೀರಾ? ಏನೇ ಆದರೂ ಸಹಿಸಿಕೊಳ್ಳುತ್ತೇನೆ ಅಂತಾನ? ನಾನು ಅಷ್ಟು ಸ್ಟ್ರಾಂಗ್ ಇಲ್ಲ ಕಣೆ ಹುಡುಗಿ. ಕಣ್ಣೊರೆಸಿಕೊಂಡು ಅಲ್ಲಿಂದ ನಡೆದು ಬಿಟ್ಟ ಅಮಾರ್ತ್ಯ. ಏನು ಹೇಳುತ್ತಿದ್ದೀರಾ ಡಾಕ್ಟರ್? ನೀವು ಅಷ್ಟೆಲ್ಲ ಹೇಳಿದರೂ ಅವನು ಹೊರಟು ಬಿಟ್ಟನೆ? ಅವನಿಗೆ ಏನಾದರೂ ಅನುಮಾನ ಬಂತಾ? ನೀವು ಅವನು ನಂಬೋ ಹಾಗೆ ಹೇಳಿದ್ದೀರಾ ತಾನೇ? ಡಾಕ್ಟರ್ ಮೇಲೆ ಕೋಪಿಸಿಕೊಂಡಿದ್ದರು ಅರವಿಂದ್. ಅವನು ಪುನಃ ತಮ್ಮನ್ನು ಬಿಟ್ಟು ಶಿಶಿರಾಳ ಬಳಿ ಹೋಗಿದ್ದು ಅವರಿಗೆ ಸಿಟ್ಟು ತರಿಸಿತ್ತು. ಅವನ ಅನುಕಂಪ ಪಡೆದು ತನ್ನೊಂದಿಗೆ ಇರಿಸಿಕೊಳ್ಳಲು ಎದೆನೋವಿನ ನಾಟಕ ವ್ಯರ್ಥವಾಯಿತಲ್ಲ. ಹೌದು ಸರ್, ಅವನು ನಂಬುವ ಹಾಗೆ ಮಾತಾಡಿದೆ. ಅಷ್ಟೆಲ್ಲ ಅಲ್ಲ, ಮತ್ತೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗುವ ಚಾನ್ಸಸ್ ಇದೆ ಅಂತಾನೂ ಹೇಳಿದೆ. ಆದರೂ ಯಾವುದೋ ಕಾಲ್ ಬಂದ ತಕ್ಷಣ ಎದ್ದು ಹೊರಟು ಬಿಟ್ಟ ಎಂದರು ಡಾಕ್ಟರ್. ಅರವಿಂದ್ ಕೊಡುವ ಹಣಕ್ಕೆ ಆಸೆಪಟ್ಟು ತಮ್ಮ ವೃತ್ತಿಗೆ ಮೋಸ ಮಾಡಿಕೊಳ್ಳುತ್ತಿದ್ದಾರೆ. ಅವರಿಗೆ ನಿಜಕ್ಕೂ ಹಾರ್ಟ್ ಅಟ್ಯಾಕ್ ಆಗಿತ್ತೆಂದು ಎಲ್ಲರನ್ನೂ ನಂಬಿಸಿದ್ದಾರೆ, ಸಂಧ್ಯಾರನ್ನೂ ಕೂಡ. ಇವನನ್ನು ದಾರಿಗೆ ತರಲು ನಾನು ಹೂಡಿದ ಉಪಾಯವೆಲ್ಲ ಹಾಳಾಗುತ್ತಿದೆಯಲ್ಲ. ಅವನ ತಲೆಗೆ ಹತ್ತಿರುವ ಆ ಹುಡುಗಿಯ ಹುಚ್ಚನ್ನು ಹೇಗೆ ಬಿಡಿಸುವುದು? ಛೇ! ಕೋಪದಿಂದ ಕುದ್ದು ಹೋಗಿದ್ದರು ಅರವಿಂದ್. ಸರ್, ನೀವು ಮಾಡಿದ್ದು ನಾಟಕ ಅಂತ ಗೊತ್ತಾದರೆ ನನ್ನ ಕೆಲಸಕ್ಕೆ ಧಕ್ಕೆ ಬರುವ ಸಾಧ್ಯತೆ ಇದೆ. ಸೊ ನೀವು ಇನ್ನೊಂದೆರಡು ದಿನ ಇಲ್ಲೇ ಇರಬೇಕಾಗುತ್ತದೆ ಎಂದರು. ಈಗ ಅವರಿಗೆ ಭಯ ಶುರುವಾಗಿತ್ತು. ಈ ವಿಚಾರ ಹೊರಗೆ ಹಬ್ಬಿದರೆ ಆಸ್ಪತ್ರೆಗೆ ಕೆಟ್ಟ ಹೆಸರು ಬರುವುದಲ್ಲ. ಆದರೆ ಅವರ ಮಾತುಗಳೆಲ್ಲವೂ ಹೊರಗೆ ಮರೆಯಾಗಿ ನಿಂತಿದ್ದ ವಿಶ್ರುತ್ ಕಿವಿಗೆ ಬಿದ್ದು ಬಿಟ್ಟಿದ್ದವು. ತಂದೆಯ ನಾಟಕ ಅವನೆದುರು ಬಯಲಾಗಿತ್ತು. ತುಂಬ ದೊಡ್ಡ ತಪ್ಪು ಮಾಡಿಬಿಟ್ರಿ ಡ್ಯಾಡ್. ಪಾಪ ಅಣ್ಣ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದ ತಕ್ಷಣ ತಾನು ಪ್ರೀತಿಸಿದವಳನ್ನು ಬಿಟ್ಟು ಓಡಿ ಬಂದಿದ್ದ ನಿಮ್ಮ ಬಳಿ. ಮೂರು ದಿನ ಇಲ್ಲೇ ಇದ್ದು ನಿಮ್ಮ ಸೇವೆ ಮಾಡಿದ್ದ. ಆದರೆ ನೀವು ಅವನ ನಂಬಿಕೆಗೆ, ಪ್ರೀತಿಗೆ ಅರ್ಹರೇ ಅಲ್ಲ. ನಿಮ್ಮ ಸತ್ಯ ಅಣ್ಣನ ಎದುರು ತೆರೆದುಕೊಳ್ಳಲೇಬೇಕು. ತನ್ನ ತಂದೆಯ ವಿರುದ್ಧವೇ ನಿಲ್ಲಲು ನಿರ್ಧರಿಸಿಬಿಟ್ಟಿದ್ದ ವಿಶ್ರುತ್. ಅಮರ್ತ್ಯನ ಹೃದಯ ಭಯದಿಂದ ಡವಗುಡತೊಡಗಿತ್ತು. ಕನಕದುರ್ಗದತ್ತ ಗಾಳಿಯ ವೇಗದಲ್ಲಿ ಮುನ್ನುಗ್ಗುತ್ತಿತ್ತು ಅವನ ಕಾರು. ತನ್ನವಳನ್ನು ಕಾಣದ ಹೊರತು ನೆಮ್ಮದಿಯಿಲ್ಲ. ನಿನ್ನನ್ನು ಬಿಟ್ಟು ಬಂದು ತಪ್ಪು ಮಾಡಿಬಿಟ್ಟೆ ಶಿಶಿರ. ನಾನು ನಿನ್ನ ಜೊತೆ ಇರಬೇಕಿತ್ತು. ನಿನ್ನ ತಂದೆಯ ಮನಸ್ಸು ಬದಲಾಗುತ್ತದೆ ಎಂದು ಕಾದಿದ್ದು ಸಹ ನನ್ನದೇ ತಪ್ಪು. ನಿನಗೆ ಏನಾದರೂ ಆದರೆ ಹೇಗಿರಲಿ ನಾನು? ಇಂತಹ ತಪ್ಪು ನಿರ್ಧಾರ ಮಾಡುವ ಮುನ್ನ ನಾನು ನೆನಪಾಗಲಿಲ್ಲವೇ ನಿನಗೆ? ನೀನು ನನ್ನ ಜೀವ. ನಾನು ನಿನ್ನ ಮೇಲಿಟ್ಟಿರುವ ಪ್ರೀತಿಯ ಆಳ ನಿನಗೆ ಗೊತ್ತು. ಆದರೂ ಎಂತಹ ಹುಚ್ಚು ಕೆಲಸಕ್ಕೆ ಕೈ ಹಾಕಿದೆ. ಅವಳನ್ನು ನೆನೆ ನೆನೆದು ರೋದಿಸುತ್ತಿತ್ತು ಅವನ ಹೃದಯ.
ಅಂತೂ ದೀರ್ಘ ಪ್ರಯಾಣದ ನಂತರ ಶಿಶಿರ ಇದ್ದ ಆಸ್ಪತ್ರೆಯನ್ನು ತಲುಪಿದ್ದ ಅಮಾರ್ತ್ಯ. ಒಂದೇ ಉಸಿರಿಗೆ ಒಳಗೋಡಿದವನಿಗೆ ಕಂಡಿದ್ದು ಚಿಂತಾಕ್ರಾಂತರಾಗಿ ಕುಳಿತಿರುವ ಶಿಶಿರಾಳ ಕುಟುಂಬ. ಗಗನ್ ಕೂಡ ಅಲ್ಲಿಯೇ ಇದ್ದ. ಗಗನ್, ನನ್ನ ಶಿಶಿರ ಎಲ್ಲಿ? ಏನಾಯ್ತು ಅವಳಿಗೆ? ಧಾವಂತದಿಂದ ನುಗ್ಗಿ ಬಂದು ಗಗನ್ನನ್ನು ಪ್ರಶ್ನಿಸಿದಾಗ ತಡವರಿಸುವಂತಾಗಿತ್ತು ಅವನಿಗೆ. ಅಮಾರ್ತ್ಯ ಅದೆಷ್ಟು ಆತಂಕಕ್ಕೀಡಾಗಿದ್ದಾನೆಂದು ಅವನ ಕಣ್ಣುಗಳೇ ಹೇಳುತ್ತಿವೆ. ಸರ್, ಶಿಶಿರ ನೀವು ಕೊಟ್ಟಿದ್ದ ಡೈಮಂಡ್ ರಿಂಗ್ ನುಂಗಿಬಿಟ್ಟಿದ್ದಾಳೆ, ಟ್ರೀಟ್ಮೆಂಟ್ ನಡೀತಿದೆ ಎಂದನು. ಇಷ್ಟು ಹೊತ್ತು ಬಲವಂತವಾಗಿ ತಡೆಹಿಡಿದಿದ್ದ ಕಂಬನಿಯ ಕಟ್ಟೆ ಒಡೆಯಿತು. ತರಬರನೆ ಕಣ್ಣೀರು ಒರೆಸಿಕೊಂಡನು ಅಮಾರ್ತ್ಯ. ಅವನು ಸೀದಾ ನಡೆದದ್ದು ಶಿಶಿರಾಳ ತಂದೆಯ ಬಳಿ. ಅವರಿಗೆ ಅವನ ಕಣ್ಣಲ್ಲಿ ಕಣ್ಣಿಡುವಷ್ಟು ಧೈರ್ಯವೂ ಇಲ್ಲವಾಗಿತ್ತು. ಬಿಸಿಯುಸಿರೊಂದನ್ನು ಹೊರಚೆಲ್ಲಿ ಅವರ ಪಕ್ಕ ಬಂದು ಕುಳಿತನು. ಕೆಲ ಹೊತ್ತು ಗಾಢ ಮೌನ. ಅವನ ಮೌನ ಅಲ್ಲಿದ್ದ ಪ್ರತಿಯೊಬ್ಬರನ್ನೂ ಇರಿಯುತ್ತಿತ್ತು. ಅದರಲ್ಲೂ ಗಂಗಾಧರ್ ಸತ್ತು ಬದುಕುತ್ತಿದ್ದರು. ಅಂಕಲ್. ಕೊನೆಗೂ ಅವನ ಮೌನ ಮುರಿದಾಗ ಎಲ್ಲರ ಗಮನವೂ ಅವನತ್ತ ಹರಿಯಿತು. ಶಿಶಿರಾಳನ್ನ ಕಳೆದುಕೊಂಡರೆ ನಿಮಗೆ ನಿಮ್ಮ ಹೆಂಡತಿ ಇದ್ದಾರೆ, ಮಗ ಇದ್ದಾನೆ. ನಿಮ್ಮ ಹೆಂಡತಿಗೆ ನೀವಿದ್ದೀರಿ, ನಿಮ್ಮ ಮಗನಿಗೆ ಅವನ ಹೆಂಡತಿ ಇದ್ದಾಳೆ, ನೀವಿದ್ದೀರಾ. ಆದರೆ ಶಿಶಿರಾಳನ್ನ ಕಳೆದುಕೊಂಡರೆ ನನಗೆ ಯಾರಿದ್ದಾರೆ ಅಂಕಲ್? ಶಿಶಿರ ನಾನು ಪ್ರೀತಿಸುತ್ತಿರುವ ಹುಡುಗಿ ಮಾತ್ರ ಅಲ್ಲ, ಶಿಶಿರ ನನ್ನ ಪ್ರಪಂಚ. ನನ್ನ ಪ್ರಪಂಚವನ್ನೇ ನನ್ನಿಂದ ದೂರ ಮಾಡಿದರೆ ನಾನು ಬದುಕುವುದಾದರೂ ಹೇಗೆ? ನಾನು ಮನಸ್ಸು ಮಾಡಿದರೆ ಅವಳಿಗೆ ತಾಳಿ ಕಟ್ಟಿ ಯಾವತ್ತೋ ನನ್ನವಳನ್ನಾಗಿ ಮಾಡಿಕೊಳ್ಳುತ್ತಿದ್ದೆ. ಆದರೆ ಅವಳು ನಿಮ್ಮನ್ನೂ ಅಷ್ಟೇ ಪ್ರೀತಿಸುತ್ತಾಳೆ. ಅವಳಿಗೋಸ್ಕರ, ಕೇವಲ ಅವಳಿಗೋಸ್ಕರ ನಿಮ್ಮ ಒಪ್ಪಿಗೆಗಾಗಿ ಕಾದೆ. ಆದರೆ ನೀವು ಇಂದು ನನ್ನ ಸರ್ವಸ್ವವನ್ನೇ ಸಾವಿನಂಚಿನಲ್ಲಿ ತಂದು ನಿಲ್ಲಿಸಿಬಿಟ್ಟಿದ್ದೀರಲ್ಲ ಅಂಕಲ್. ನೆನಪಿಡಿ, ಅವಳಿಗೆ ಏನಾದರೂ ಆದರೆ ಹೋಗುವುದು ಒಂದು ಜೀವವಲ್ಲ, ಎರಡು ಜೀವ. ಅವನ ಆರ್ದ್ರ ಮಾತುಗಳು ಎಂಥ ಕಲ್ಲು ಮನಸ್ಸುಗಳನ್ನೂ ಕರಗಿಸುವಂತಿದ್ದವು. ಎಲ್ಲರ ಕಣ್ಣಲ್ಲೂ ನೀರಾಡಿತು. ಅಷ್ಟರಲ್ಲಿ ಡಾಕ್ಟರ್ ಹೊರಬಂದರು. ಡಾಕ್ಟರ್, ಹೇಗಿದ್ದಾಳೆ ನನ್ನ ಶಿಶಿರ? ಕೇಳಿದನು ಅವರ ಬಳಿ ಬಂದು. ಅವರ ದೇಹ ಸೇರಿರುವ ಡೈಮಂಡ್ನಿಂದ ಇಂಟರ್ನಲ್ ಬ್ಲೀಡಿಂಗ್ ಜಾಸ್ತಿ ಆಗ್ತಿದೆ. ಸರ್ಜರಿ ಮಾಡಿ ಅದನ್ನು ಹೊರತೆಗೆಯಲೇಬೇಕು. ನಮ್ಮಿಂದ ಸಾಧ್ಯವಿಲ್ಲ. ನೀವು ದೊಡ್ಡಾಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾಗುತ್ತದೆ. ಎರಡು ಗಂಟೆಯೊಳಗೆ ಅವರಿಗೆ ಟ್ರೀಟ್ಮೆಂಟ್ ಶುರು ಮಾಡಬೇಕು. ಆದರೆ ಅವರ ಮಾತುಗಳು ಅರ್ಧಕ್ಕೆ ನಿಂತವು. ಯಾಕೆಂದು ಎಲ್ಲರಿಗೂ ಗೊತ್ತಿದೆ. ದೊಡ್ಡ ಆಸ್ಪತ್ರೆ ಹತ್ತಿರದಲ್ಲಿಲ್ಲ, ಬೆಂಗಳೂರಿಗೇ ಹೋಗಬೇಕು. ಈ ಪುಟ್ಟ ಹಳ್ಳಿಯಿಂದ ಆ ಪಟ್ಟಣ ತಲುಪಲು ಕಡಿಮೆ ಎಂದರೂ ಮೂರು ಗಂಟೆಗಳು ಬೇಕು. ಅಲ್ಲಿಯವರೆಗೆ ಬದುಕುವಳೆ ಶಿಶಿರ? ಡಾಕ್ಟರ್ ಮಾತು ಕೇಳಿ ಗಿರಿಜಾ ಎದೆ ಬಡಿದುಕೊಂಡು ಅಳತೊಡಗಿಬಿಟ್ಟರು. ಗಂಗಾಧರ್ ಹಣೆ ಚಚ್ಚಿಕೊಂಡು ಕುಸಿದು ಕೂತರು. ಅವಿ ಅಂತೂ ಸಿಡಿಲೆರಗಿದವನಂತೆ ನಿಂತು ಬಿಟ್ಟಿದ್ದ. ನಮಗೆ ಆಸ್ಪತ್ರೆ ಯಾಕೆ ಅಮರ್ತ್ಯ? ಎಲ್ಲ ರೋಗಕ್ಕೂ ಮದ್ದುಗಳನ್ನು ನಮ್ಮ ಹಳ್ಳಿಯಲ್ಲೇ ತಯಾರಿಸುತ್ತೇವಲ್ಲ. ಹಿಂದೊಮ್ಮೆ ಅವಳು ಹೇಳಿದ್ದ ಆ ಮಾತು ಅಮಾರ್ತ್ಯನ ಕಿವಿಯಲ್ಲಿ ಗುಯ್ಗುಟ್ಟಿತ್ತು. ಕಣ್ಣಲ್ಲಿ ನೀರ್ದುಂಬಿತು. ಆದರೆ ಕೈಚೆಲ್ಲಿ ಕೂರುವವನಲ್ಲ ಅವ. ತನ್ನವಳನ್ನು ಕಾಪಾಡಿಕೊಳ್ಳಲು ಎಂತಹ ಸಾಹಸಕ್ಕೂ ಸಿದ್ಧ.
ಡಾಕ್ಟರ್ ಮಾತು ಕೇಳಿ ಮುಂದೆ ಏನು ಮಾಡುವುದೆಂದು ಒಂದು ಕ್ಷಣ ದಿಕ್ಕೇ ತೋಚದಂತಾಯಿತು ಅಮಾರ್ತ್ಯನಿಗೆ. ತಲೆಯ ಮೇಲೆ ಕೈಹೊತ್ತು ಕುಳಿತುಬಿಟ್ಟ. ಕಣ್ಣಿನಿಂದ ಒಂದರ ಮೇಲೊಂದು ಹನಿಗಳು ತೊಟ್ಟಿಕ್ಕುತ್ತಿದ್ದವು. ಎರಡು ಗಂಟೆಗಳೊಳಗೆ ಶಿಶಿರಾಳಿಗೆ ಚಿಕಿತ್ಸೆ ಕೊಡಬೇಕು. ಆದರೆ ಹೇಗೆ? ಒಂದೊಂದು ನಿಮಿಷ ಜರುಗುತ್ತಿದ್ದಂತೆ ಅವಳ ಆಯಸ್ಸು ಕ್ಷೀಣಿಸುತ್ತಿದೆ. ಅವನ ಜೀವಕ್ಕೆ ಜೀವವಾದವಳು ಸಾವಿಗೆ ಹತ್ತಿರವಾಗುತ್ತಿದ್ದಾಳೆ. ನಗರದ ಶ್ರೀಮಂತರ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿದ್ದವನು ಅಮಾರ್ತ್ಯ. ಅವನದೊಂದು ಕಣ್ಸನ್ನೆಗೆ ಹತ್ತು ಮಂದಿ ಕೈಕಟ್ಟಿ ಹಿಂದೆ ಬಂದು ನಿಲ್ಲುತ್ತಿದ್ದರು. ದೊಡ್ಡ ದೊಡ್ಡ ಬಿಸಿನೆಸ್ ಮ್ಯಾನ್ಗಳು ಅವನ ಭೇಟಿಗೆ ವಾರಕ್ಕೂ ಮುನ್ನ ಅಪಾಯಿಂಟ್ಮೆಂಟ್ ಪಡೆದು ಕಾಯುತ್ತಿದ್ದರು. ಲಕ್ಷಗಳನ್ನು ಪುಡಿಗಾಸಿನಂತೆ ಖರ್ಚು ಮಾಡುತ್ತಿದ್ದವನು ಅಮಾರ್ತ್ಯ. ಆದರೆ ಶಿಶಿರಾಳ ಪ್ರೀತಿಯಲ್ಲಿ ಮಿಂದೆದ್ದವ ತಾನು ಅಂತಹದೊಂದು ಐಷಾರಾಮಿ ಬದುಕು ನಡೆಸುತ್ತಿದ್ದೇನೆಂದೇ ಮರೆತುಬಿಟ್ಟಿದ್ದ. ಸರಳ ಜೀವನ ಶೈಲಿಯನ್ನು ಅಳವಡಿಸಿಕೊಂಡಿದ್ದ. ಸಾಮಾನ್ಯನಂತೆ ಬದುಕಲು ಶುರು ಮಾಡಿದ್ದ. ಆ ಅಧಿಕಾರಗಳನ್ನು ಅವನು ಬಿಟ್ಟಿದ್ದನೇ ಹೊರತು ಆ ಅಧಿಕಾರ ಇನ್ನೂ ಅವನ ಪಾಲಿಗಿದೆ. ಈಗ ಅದನ್ನೇ ಉಪಯೋಗಿಸಬೇಕಿದೆ. ಕೂಡಲೇ ಹೊರನಡೆದವ ಅದಾರಿಗೋ ಕರೆ ಮಾಡಿದ್ದ. ಅವಿ, ನನ್ನ ಮಗಳು ಬೇಕು ಕಣೋ, ಹೇಗಾದರೂ ಬದುಕಿಸಿಕೊಡಲು ಹೇಳೋ ಡಾಕ್ಟರ್ಗೆ. ಅವಳ ನಗು, ಮಾತುಗಳನ್ನು ಮರೆತು ನಾವು ಇರೋಕಾಗುತ್ತಾ? ನಮ್ಮ ಪಾಪು ನಮ್ಮನ್ನು ಬಿಟ್ಟು ಹೋಗ್ತಿದ್ದಾಳೆ, ಹೇಗಾದರೂ ಉಳಿಸಿಕೊಡಲು ಹೇಳೋ. ಮಾನಸಿಕ ಸ್ಥಿಮಿತವನ್ನು ಕಳೆದು ಕೊಂಡವರಂತೆ ಮಗನ ಕಾಲರ್ ಹಿಡಿದು ಗೋಳಾಡುತ್ತಿದ್ದರು ಗಿರಿಜಾ. ಅವನಿಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಏನು ಮಾಡಲು ಸಾಧ್ಯ? ಕಾಲರ್ ಬಿಡಿಸಿಕೊಂಡು ಕುಸಿದು ಕೂತು ನಿಶ್ಶಬ್ದವಾಗಿ ಅಳತೊಡಗಿಬಿಟ್ಟ. ಗಂಗಾಧರರಂತೂ ಇಹವನ್ನೇ ಮರೆತವರಂತೆ ಕೂತುಬಿಟ್ಟಿದ್ದರು. ಅಪ್ಪಾಜಿ, ನನ್ನ ಅಮರ್ತ್ಯ ಬರುತ್ತಾನೆ, ಅವನು ಬರುವವರೆಗೆ ಕಾಯಿರಿ, ನಾನು ಈ ಮದುವೆ ಆಗುವುದಿಲ್ಲ ಎಂದು ಅವಳು ಅಳುತ್ತಾ ಬೇಡಿಕೊಂಡ ದೃಶ್ಯ ಕಣ್ಣೆದುರು ಬಂದಾಗ ಕಣ್ಣೀರುಕ್ಕಿತು. ತಪ್ಪು ಮಾಡಿಬಿಟ್ಟೆ ಮಗಳೇ, ಅದೆಂತಹ ಅದ್ಭುತ ಪ್ರೇಮಿ ಆ ನಿನ್ನ ಅಮರ್ತ್ಯ. ಅವನನ್ನು ನಿನ್ನಿಂದ ದೂರ ಮಾಡುವ ಭರದಲ್ಲಿ ನೀನೇ ಶಾಶ್ವತವಾಗಿ ನಮ್ಮಿಂದ ದೂರವಾಗುವಂತೆ ಮಾಡಿಬಿಟ್ಟೆ. ನಿನಗೆ ಏನಾದರೂ ಆದರೆ ನಾ ಹೇಗೆ ಸಹಿಸಲಿ? ಮಗಳನ್ನೇ ಕೊಂದ ಪಾಪಿ ಅಪ್ಪನಾಗಿಬಿಡುತ್ತೇನಲ್ಲ ನಾನು. ಅವರ ಮನದ ಆಕ್ರಂದನ ಮುಗಿಲು ಮುಟ್ಟಿತ್ತು. ಅವರೆಲ್ಲರ ಮಧ್ಯೆ ಯಾರನ್ನು ಸಮಾಧಾನಿಸುವುದೆಂದು ತೋಚದೆ ನಿಂತಿದ್ದ ಗಗನ್ ಆದರೆ ಅಮಾರ್ತ್ಯನ ಮುಂದಿನ ನಡೆಯೇನೆಂದು ತಿಳಿಯದಾಗಿತ್ತು. ಉದ್ವೇಗಕ್ಕೊಳಗಾಗದೆ ಶಾಂತ ರೀತಿಯಲ್ಲೇ ಓಡಾಡುತ್ತಿದ್ದಾನೆ. ಆದರೆ ಅವನ ಮನಸ್ಸಿನಲ್ಲಿ ಭುಗಿಲೆದ್ದಿರುವ ಆತಂಕ, ತನ್ನವಳನ್ನು ಕಳೆದುಕೊಳ್ಳುವ ಭಯ ಯಾರಿಗೂ ಕಾಣುತ್ತಿಲ್ಲವಷ್ಟೆ. ಅಮರ್ತ್ಯ ಹೊರರಾಜ್ಯದ ಪ್ರಯಾಣಕ್ಕೆ ಬಳಸುತ್ತಿದ್ದ ಪ್ರೈವೇಟ್ ಜೆಟ್ ಮುಂದರ್ಧ ಗಂಟೆಯಲ್ಲಿ ಕನಕದುರ್ಗದಲ್ಲಿ ಬಂದಿಳಿದಿತ್ತು. ವೈದ್ಯರ ಅನುಮತಿ ಪಡೆದು ಶಿಶಿರಾಳನ್ನೆತ್ತಿಕೊಂಡು ಆಸ್ಪತ್ರೆಯಿಂದ ಹೊರನಡೆದು ಬಿಟ್ಟಿದ್ದ ಅಮರ್ತ್ಯ. ಉಳಿದವರು ಅಲ್ಲೇನಾಗುತ್ತಿದೆಯೆಂದು ಅರ್ಥವಾಗದೆ ಕಣ್ಕಣ್ಬಿಡುತ್ತಾ ನಿಂತುಬಿಟ್ಟಿದ್ದರು. ಕಾರ್ ಕೀ ಗಗನ್ನತ್ತ ಎಸೆದು ಬೇಗ ಬಂದುಬಿಡುವಂತೆ ತಿಳಿಸಿ ತಾನು ಜೆಟ್ ಹತ್ತುತ್ತಲೇ ಮೇಲೆ ಹಾರಿತ್ತದು. ಮಿಕ್ಕವರು ಆ ಅಚ್ಚರಿಯಿಂದ ಇನ್ನೂ ಹೊರಬರದೆ ನಿಂತಿದ್ದರು. ಜೆಟ್ ಆಕಾಶದಲ್ಲಿ ಹಾರಿ ಮರೆಯಾಗುವವರೆಗೂ ಕಣ್ಮಿಟುಕಿಸದೆ ನೋಡುತ್ತಾ ನಿಂತಿದ್ದ ಅವಿ ದೀರ್ಘ ಶ್ವಾಸವೊಂದನ್ನು ಹೊರದಬ್ಬಿ, ನೋಡಿದ್ರಾ ಅಪ್ಪಾಜಿ, ಶಿಶಿರಾಳಿಗೆ ಇದಕ್ಕಿಂತ ಒಳ್ಳೆಯ ಹುಡುಗನನ್ನು ನೀವೆಲ್ಲಿ ಹುಡುಕಲು ಸಾಧ್ಯ? ಅವಳನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲೆಂದು ನಾವೆಲ್ಲ ಕೈಚೆಲ್ಲಿ ಕೂತರೆ ಅವನು ಈ ಸಳ್ಳ ಹಳ್ಳಿಯಲ್ಲಿ ವಿಮಾನವನ್ನೇ ತಂದಿಳಿಸಿಬಿಟ್ಟ. ನೀವೇ ಯೋಚಿಸಿ, ಅವನು ಶಿಶಿರಾಳನ್ನು ಅದೆಷ್ಟು ಪ್ರೀತಿಸಬಹುದೆಂದು.
ಮದುವೆಯಾದ ಮೇಲೆ ಅವಳನ್ನು ಹೇಗೆ ಕಣ್ರೆಪ್ಪೆಯಂತೆ ಕಾಯಬಹುದೆಂದು ಎಂದನು. ಕಣ್ಣಂಚಲ್ಲಿ ಜಿನುಗಿದ ಹನಿಯನ್ನು ತಟ್ಟನೆ ತೊಳೆದುಕೊಂಡರು ಗಂಗಾಧರ್. ಈಗ ಅವರಿಗೆ ತುಸು ಧೈರ್ಯ ಬಂದಿತ್ತು. ಅಮರ್ತ್ಯ ಹೇಗಾದರೂ ಶಿಶಿರಾಳನ್ನು ಉಳಿಸಿಕೊಳ್ಳುತ್ತಾನೆಂಬ ನಂಬಿಕೆಯಿತ್ತು. ಅವಿ, ನಿನ್ನ ಮದುವೆಯಾಗಿದೆ. ಆ ಹುಡುಗಿಯನ್ನ ಮಂಟಪದಲ್ಲೇ ಬಿಟ್ಟು ಬಂದಿಯಲ್ಲೋ ಕಣ್ಣೊರೆಸಿಕೊಂಡು ಹೇಳಿದರು ಗಿರಿಜಾ. ಅಷ್ಟರವರೆಗೂ ತನಗೆ ಮದುವೆಯಾಗಿದೆ, ಹೊಸ ಜವಾಬ್ದಾರಿಯೊಂದು ಹೆಗಲೇರಿದೆ ಎಂಬುದನ್ನೇ ಮರೆತುಬಿಟ್ಟಿದ್ದ ಅವಿ. ಸರಿ ಅಮ್ಮ, ನೀವು ಮನೆಗೆ ಹೊರಡಿ. ನಾನು ಅವರನ್ನ ಕರೆದುಕೊಂಡು ಬರುತ್ತೇನೆ. ಅತ್ತೆ ಮಾವ ಕೂಡ ಗಾಬರಿಯಾಗಿದ್ದಾರೆ ಎಂದನು. ಶುಭದಿನದಂದು ಅವಘಡ ನಡೆದು ಹೋಗಿತ್ತು. ಎಲ್ಲರ ಮನಸ್ಸು ಕೆಟ್ಟಿತ್ತು. ಶಿಶಿರಾಳ ಜೀವ ಅಪಾಯದಿಂದ ಪಾರಾಗುವವರೆಗೂ ಯಾರಿಗೂ ನೆಮ್ಮದಿಯಿಲ್ಲ. ಎಲ್ಲರನ್ನೂ ಸಮಾಧಾನಿಸುವ ಕೆಲಸ ಅವ್ಯುಕ್ತನದ್ದು. ಚೈತನ್ಯಹೀನಳಾಗಿ ತನ್ನ ಎದೆಗೊರಗಿದ್ದ ಹುಡುಗಿಯ ನೆತ್ತಿಗೆ ಪ್ರೇಮದಿಂದ ಚುಂಬಿಸಿದ್ದನು ಅಮರ್ತ್ಯ. ಈಗಲೂ ಬತ್ತದ ಕಣ್ಣೀರು. ಅವಳಿಗಾಗಿ ಅದೆಷ್ಟು ಚಡಪಡಿಸುತ್ತಿದೆ ಅವನ ಹೃದಯ. ಅವಳು ಒಂದೇ ಒಂದು ಬಾರಿ ಕಣ್ತೆರೆದರೆ ಸಾಕೆಂದು ಕಾಯುತ್ತಿದ್ದಾನವನು. ಶಿಶಿರಾ, ಒಂದು ಬಾರಿ ಕಣ್ತೆರೆದು ಬಿಡು. ನಿನ್ನ ಮುದ್ದು ಮುದ್ದು ಮಾತುಗಳು, ಬೆಳದಿಂಗಳ ನಗು ಎಲ್ಲವನ್ನೂ ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ. ಇನ್ಯಾವತ್ತೂ ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ನನ್ನ ಪ್ರಪಂಚದಲ್ಲಿರುವ ಏಕೈಕ ಖುಷಿ ನೀನೇ. ನಿನ್ನ ಅಮರ್ತ್ಯ ಸತ್ತೂ ಸತ್ತೂ ಬದುಕುತ್ತಿದ್ದಾನೆ. ಒಂದು ಬಾರಿ ಕಣ್ತೆರೆದು ನನ್ನ ಹೆಸರು ಕರೆದು ಬಿಡು ನಿನ್ನ ಸಿಹಿದನಿಯಲ್ಲಿ. ಅವಳ ಮುಖದ ತುಂಬ ಮುತ್ತಿನ ಮಳೆಗೈದು ಇನ್ನಷ್ಟು ಗಟ್ಟಿಯಾಗಿ ಎದೆಗೊತ್ತಿಕೊಂಡ. ಅವಳ ದೇಹ ಕ್ರಮೇಣ ತಣ್ಣಗಾಗತೊಡಗಿತ್ತು. ಕ್ಷಣಕ್ಷಣವೂ ಅವನ ಜೀವ ಅದೆಷ್ಟು ಒದ್ದಾಡುತ್ತಿತ್ತೆಂದು ಅವನಿಗಷ್ಟೇ ಗೊತ್ತು. ಅಂತೂ ಕಡಿಮೆ ಸಮಯದಲ್ಲಿ ಜೆಟ್ ಗಮ್ಯ ತಲುಪಿತ್ತು. ಪ್ರಸಿದ್ಧ ಆಸ್ಪತ್ರೆಯೊಂದರಲ್ಲಿ ಅವಳನ್ನು ದಾಖಲಿಸಿದ್ದ ಅಮರ್ತ್ಯ. ಅವಳ ಚಿಕಿತ್ಸೆ ಶುರುವಾಗಿತ್ತು. ಎಷ್ಟು ಕೋಟಿ ಖರ್ಚಾದರೂ ಚಿಂತೆಯಿಲ್ಲ. ಅವನ ಪಾಲಿನ ರತ್ನ ಅವನಿಗುಳಿಯಲೇಬೇಕು. ಒಳಗೆ ಅವಳ ಸರ್ಜರಿ ನಡೆಯುತ್ತಿದ್ದರೆ ತಲೆ ಕೆಳಹಾಕಿ ಕುಳಿತುಬಿಟ್ಟಿದ್ದ ಅಮರ್ತ್ಯ. ಇದೊಂದು ಬಾರಿ ಅವಳು ಬದುಕಿ ಬರಲಿ, ಅವಳನ್ನು ಸಣ್ಣ ಇರುವೆಯೂ ಕಚ್ಚದಂತೆ ಜೋಪಾನ ಮಾಡುವೆ. ಆ ಪ್ರೇಮಿಯ ಪ್ರಾರ್ಥನೆ ದೇವರಿಗೆ ಕೇಳಿಸಿತೇ? ವಿಷಯ ತಿಳಿದು ವಿಶ್ರುತ್ ಸಹ ಆಸ್ಪತ್ರೆಗೆ ಧಾವಿಸಿದ್ದ. ತನ್ನ ತಂದೆಯ ಸತ್ಯವನ್ನು ಅಣ್ಣನೆದುರು ಬಿಚ್ಚಿಡಬೇಕೆಂದು ಬಂದವನಿಗೆ ಅವನ ಸ್ಥಿತಿಯನ್ನು ಕಂಡು ಸಂಕಟ ಉಕ್ಕಿತು. ಈ ಸಮಯದಲ್ಲಿ ಅವನನ್ನು ಇನ್ನಷ್ಟು ನೋವಿಗೆ ದೂಡುವುದು ಬೇಡವೆಂದು ತನ್ನಲ್ಲೇ ನುಂಗಿಕೊಂಡನು ಆ ಕಹಿ ಸತ್ಯವನ್ನು. ಅಣ್ಣಾ, ಈಗ ಹೇಗಿದ್ದಾಳೆ ಶಿಶಿರಾ? ಅವನ ಪಕ್ಕ ಕೂತು ಕೇಳಿದ. ಗೊತ್ತಿಲ್ಲ, ಆಪರೇಷನ್ ನಡೆಯುತ್ತಿದೆ. ಅವನ ದನಿ ತಣ್ಣಗಿತ್ತಾದರೂ ಅವನ ಬಿಸಿಯುಸಿರಿನಲ್ಲಿದ್ದ ನೋವು ವಿಶ್ರುತ್ನನ್ನು ತಾಕಿತ್ತು. ಅವನ ಬೆರಳುಗಳು ಫೋನಿನ ಪರದೆಯ ಮೇಲಾಡುತ್ತಿದ್ದವು. ಅವಳ ನೂರಾರು ಫೋಟೋಗಳು ಅವನ ಫೋನಿನಲ್ಲಿ ತುಂಬಿತ್ತಲ್ಲ. ಎಲ್ಲವನ್ನೂ ಒಂದೊಂದಾಗಿ ಕಣ್ತುಂಬಿಕೊಳ್ಳುತ್ತಿದ್ದ ಅಮರ್ತ್ಯ. ಅವಳಿಗೆ ಏನೂ ಆಗುವುದಿಲ್ಲ ಅಣ್ಣ, don't worry ಎಂದನು. ನೀನು ಡ್ಯಾಡ್ ಜೊತೆ ಇರಬೇಕಿತ್ತಲ್ವಾ, ಅವರನ್ನು ಯಾಕೆ ಬಿಟ್ಟು ಬಂದೆ? ಕೇಳಿದ ಅಮರ್ತ್ಯ. ತಂದೆಯ ನಾಟಕವನ್ನರಿಯದೆ ಈಗಲೂ ಅವರ ಬಗ್ಗೆ ಚಿಂತಿಸುತ್ತಿದ್ದಾನೆ. ಅವರೀಗ ಹುಷಾರಾಗಿದ್ದಾರೆ ಅಣ್ಣ, ಮಮ್ಮಿ ಕೂಡ ಅವರ ಜೊತೆಯಲ್ಲೇ ಇದ್ದಾರೆ. ಅದಕ್ಕೆ ಇಲ್ಲಿಗೆ ಬಂದೆ ಎಂದವನ ಮುಷ್ಟಿ ಬಿಗಿಯಿತು ತನ್ನಪ್ಪನನ್ನು ನೆನೆದು.
ಕಾರಿನಲ್ಲಿ ಬಂದಿದ್ದೀಯಾ? ಕೇಳಿದ. ಹೌದೆಂಬಂತೆ ತಲೆಯಾಡಿಸಿದ ವಿಶ್ರುತ್. ಕಮ್ ವಿತ್ ಮೀ ಎಂದು ಎದ್ದು ನಡೆದ ಅಣ್ಣನನ್ನು ಹಿಂಬಾಲಿಸಿ ಕಾರೇರಿದ. ದೇವಸ್ಥಾನದ ಕಡೆ ಗಾಡಿ ತಿರುಗಿಸು ಎಂದು ಕಿಟಕಿಯತ್ತ ನೋಟ ಹರಿಸಿ ಕುಳಿತುಬಿಟ್ಟ ಅಮಾರ್ತ್ಯ. ಅವನಿಗೆ ಆಶ್ಚರ್ಯ. ಎಂದೂ ದೇವರಿಗೆ ಕೈಮುಗಿದವನಲ್ಲ. ದೇವರ ಮೇಲಿನ ನಂಬಿಕೆ ಕಳೆದುಕೊಂಡು ವರುಷಗಳೇ ಕಳೆದಿವೆ ಎಂದು ಎಲ್ಲರಿಗೂ ತಿಳಿದಿರುವ ವಿಚಾರವೇ. ಆದರೂ ಎದುರಾಡದೆ ದೇವಸ್ಥಾನದತ್ತ ಗಾಡಿ ಚಲಾಯಿಸಿದ ವಿಶ್ರುತ್. ಅಂದು ಶಿಶಿರ ಅಮಾರ್ತ್ಯನನ್ನು ಬಲವಂತವಾಗಿ ಒಳಗೆ ಕರೆಸಿಕೊಂಡಿದ್ದ ಅದೇ ದೇವಸ್ಥಾನ. ಅವನು ಗುಡಿಯೊಳಗಿಟ್ಟಾಗ ಶಿಶಿರಾಳ ನೆನಪು ಮತ್ತೆ ಮುತ್ತಿಗೆ ಹಾಕಿದವು. ಈ ಜಾಗ ತುಂಬ ಪ್ರಶಾಂತವಾಗಿದೆ. ನಿನಗೆ ಬೇಸರವಾದಾಗ ಇಲ್ಲಿಗೆ ಬಾ, ನಿನ್ನ ಮನಸ್ಸಿಗೂ ನೆಮ್ಮದಿ ಸಿಗುತ್ತದೆ. ಅವಳೇ ಹೇಳಿದ್ದ ಮಾತು ಸ್ಮೃತಿಯಲ್ಲಿ ಮಾರ್ದನಿಸಿತು. ಕಲ್ಯಾಣಿಯ ಬಳಿ ಬಂದು ಕೆಲಹೊತ್ತು ಸುಮ್ಮನೆ ಕೂತುಬಿಟ್ಟನು. ಅಮಾರ್ತ್ಯ, ನಿನ್ನ ನೋವೇನೆಂದು ನನ್ನೊಂದಿಗೆ ಹೇಳಿಕೊ, ನಿನ್ನ ಮನಸ್ಸು ಹಗುರಾಗುತ್ತದೆ. ಇದೇ ಜಾಗದಲ್ಲಿ ಕುಳಿತು ಹೀಗೆಯೇ ಕೇಳಿದ್ದಳಲ್ಲವೇ? ಹೇಳಿಕೊಳ್ಳಲು ಬಹಳಷ್ಟಿದೆ ಶಿಶಿರ. ಆದರೆ ಕೇಳಲು ನೀನಿಲ್ಲವಲ್ಲ, ಯಾರೊಂದಿಗೆ ಹೇಳಲಿ? ನೀನು ನನ್ನನ್ನು ಬಿಟ್ಟು ಹೋದರೆ ನಾನು ಬದುಕಿರುತ್ತೇನೆಂದು ಹೇಗಂದುಕೊಂಡೆಯೋ ತಿಳಿಯೆ. ನನ್ನ ನೋವಿಗೆಲ್ಲ ಮದ್ದಾಗಿ ಈಗ ನೀನೇ ನನಗೆ ನೋವು ನೀಡುತ್ತಿರುವೆಯಲ್ಲ, ಸರಿನಾ? ಕಲ್ಯಾಣಿಯೆದುರು ತನ್ನಷ್ಟಕ್ಕೆ ತಾನು ಮಾತನಾಡಿಕೊಳ್ಳುತ್ತಿದ್ದವನ ಕಣ್ಣಿನಿಂದ ಅಶ್ರುಬಿಂದುವೊಂದು ಕೆಳಜಾರಿತು. ಮತ್ತೆ ಅಲ್ಲಿಂದೆದ್ದು ಗರ್ಭಗುಡಿಯತ್ತ ನಡೆದ. ಇದುವರೆಗೂ ನಿನ್ನ ಬಳಿ ಏನನ್ನೂ ಬೇಡಿಕೊಂಡಿಲ್ಲ. ನಾನು ಕೇಳದೆಯೇ ಹೆಸರು, ಹಣ, ಅಧಿಕಾರ ಎಲ್ಲವನ್ನೂ ಕೊಟ್ಟೆ. ಆದರೆ ನಾನು ಬಯಸಿದ ಪ್ರೀತಿಯೊಂದನ್ನು ಬಿಟ್ಟು. ನಿಷ್ಕಲ್ಮಶ ಕಾಳಜಿ ತೋರುವವರನ್ನು ಬಿಟ್ಟು. ಕೊನೆಗೆ ಆ ಪ್ರೀತಿಯನ್ನೂ ಕೊಟ್ಟೆ. ಆದರೆ ಆ ಪ್ರೀತಿ ಶಾಶ್ವತವಾಗಿ ನನ್ನ ಕೈಸೇರುವ ಮುನ್ನವೇ ಅದನ್ನು ಕಿತ್ತುಕೊಳ್ಳಬೇಡ. ನನಗೆ ನನ್ನ ಶಿಶಿರ ಬೇಕು. Please save her. ಮೊದಲ ಬಾರಿಗೆ ದೇವರೆದುರು ಮಂಡಿಯೂರಿ ಪ್ರಾರ್ಥಿಸಿದ್ದ ಅಮಾರ್ತ್ಯ. ಅವಳನ್ನು ಕಳೆದುಕೊಳ್ಳುವ ಭಯ ಅವನನ್ನು ದೇವಸ್ಥಾನದವರೆಗೂ ಕರೆತಂದಿತ್ತು. ಅವನ ವೇದನೆ ದೇವರನ್ನು ತಲುಪುವಲ್ಲಿ ಅದೆಷ್ಟು ಯಶಸ್ವಿಯಾಗಿತ್ತೋ. ಅನೂಹ್ಯಳನ್ನು ಮನೆಗೆ ಕರೆತಂದಿದ್ದ ಅವಿ. ನವಜೋಡಿಗಳಿಗೆ ಆರತಿ ಬೆಳಗಿ ಒಳಕರೆದುಕೊಂಡಿದ್ದರು ಗಿರಿಜಾ. ಮಿಕ್ಕ ಶಾಸ್ತ್ರವನ್ನು ಪೂರೈಸುವ ಮನಸ್ಸು ಅಲ್ಲಾರಿಗೂ ಇರಲಿಲ್ಲ. ಮದುವೆಯಾದ ಮೊದಲ ದಿನವೇ ಹೆಂಡತಿಯನ್ನು ಬಿಟ್ಟು ತಂಗಿಯನ್ನು ಕಾಣಲು ಹೊರಟು ನಿಂತಿದ್ದ ಅವಿ. ಇತ್ತ ಅನೂಹ್ಯಳಿಗೆ ಏನೋ ಸಂಕಟ. ಬೆಳಿಗ್ಗೆ ಇದ್ದ ಸಂಭ್ರಮವೆಲ್ಲ ಬತ್ತು ಹೋಗಿತ್ತು. ಶಿಶಿರಾಳ ಬಗ್ಗೆ ಅವಳಿಗೂ ಚಿಂತೆ ಇದೆ. ಗಂಡನನ್ನು ತಡೆಯುವಷ್ಟು ಕಲ್ಲು ಹೃದಯಿಯಲ್ಲ ಅವಳು. ಅನು, ನನಗೆ ಗೊತ್ತು ನಿಮಗೆ ಎಷ್ಟು ಬೇಸರವಾಗುತ್ತಿದೆ ಅಂತ. ಆದರೆ ನಾನು ಹೊರಡಲೇಬೇಕಿದೆ. ಅಲ್ಲಿ ನನ್ನ ತಂಗಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾಳೆ. ನಾನು ಬರುವವರೆಗೆ ಅಮ್ಮನೊಂದಿಗಿರಿ. ಅದೆಷ್ಟೇ ಅವಸರದಲ್ಲಿದ್ದರೂ ತನ್ನನ್ನು ನಂಬಿ ಬಂದಿರುವ ಮಡದಿಯನ್ನು ಮರೆಯಲಿಲ್ಲ ಅವಿ. ಅವಳಿಗೆ ಇದಿಷ್ಟೇ ಸಾಕಿತ್ತು. ನನಗೆ ಅರ್ಥವಾಗುತ್ತದೆ ಅವಿ. ಶಿಶಿರ ಆದಷ್ಟು ಬೇಗ ಹುಷಾರಾಗುತ್ತಾಳೆ. ಅತ್ತೆಯನ್ನು ನಾನು ನೋಡಿಕೊಳ್ಳುತ್ತೇನೆ. ನೀವು ಮಾವ ಹೋಗಿ ಬನ್ನಿ ಎಂದು ಧೈರ್ಯ ತುಂಬಿ ಕಳುಹಿಸಿಕೊಟ್ಟಿದ್ದಳು. ಅವಳು ತನ್ನ ಪ್ರೀತಿಯನ್ನು ನಿವೇದಿಸಿಕೊಂಡ ದಿನ ನಾನೇ ಅವಳನ್ನು ತಪ್ಪಾಗಿ ಅರ್ಥೈಸಿದ್ದೇನೆ ಎಂದು ಕಳವಳಗೊಂಡ ಅವಿ. ಆದರೆ ಆ ಬಗ್ಗೆ ಚಿಂತಿಸುವ ಸಮಯ ಅದಾಗಿರಲಿಲ್ಲ. ತನ್ನಪ್ಪನೊಂದಿಗೆ ಗಗನ್ ಹೊರಟಿರುವ ಕಾರೇರಿದ್ದ.
ಆಪರೇಷನ್ ಮುಗಿದು ಅವಳ ದೇಹ ಸೇರಿದ್ದ ವಜ್ರವನ್ನು ಹೊರತೆಗೆಯಲಾಗಿತ್ತು. ಆದರೂ ಅವಳಿಗೆ ಪ್ರಜ್ಞೆ ಮರುಕಳಿಸಲಿಲ್ಲ. ಆ ಗಟ್ಟಿ ಹರಳು ಒಳಾಂಗಗಳನ್ನು ಘಾಸಿಗೊಳಿಸಿತ್ತು. ಹೆಚ್ಚುವರಿ ರಕ್ತಸ್ರಾವವಾಗಿತ್ತು. ಅಷ್ಟಾಗಿಯೂ ಚಮತ್ಕಾರದಂತೆ ಬದುಕುಳಿದಿದ್ದಳು ಶಿಶಿರಾ. ಅವಳಿಗೆ ಎಚ್ಚರವಾಗುವುದನ್ನೇ ಜೀವ ಕೈಯಲ್ಲಿ ಹಿಡಿದು ಕಾಯುತ್ತಿದ್ದ ಅಮಾರ್ತ್ಯ. ಅವನು ನೆಮ್ಮದಿಯಾಗಿ ಊಟ ನಿದ್ರೆ ಮಾಡಿ ದಿನಗಳೇ ಕಳೆದು ಹೋಗಿವೆ. ಸತತವಾಗಿ ನಾಲ್ಕು ದಿನಗಳಿಂದ ಇಹದರಿವಿಲ್ಲದೆ ಮಲಗಿದ್ದಾಳೆ. ಅವನು ಆಸ್ಪತ್ರೆಯನ್ನು ಬಿಟ್ಟು ಕದಲಲಿಲ್ಲ. ಕಡೆಗೂ ಅವನು ಕಾದಿದ್ದ ಸುದ್ದಿಯನ್ನು ಕೊಟ್ಟಿದ್ದರು ಡಾಕ್ಟರ್. ಶಿಶಿರಾಳಿಗೆ ಪ್ರಜ್ಞೆ ಬಂದಿತ್ತು. ಅವಳ ಎದುರು ಬಂದು ಕುಳಿತುಕೊಂಡನು ಅಮಾರ್ತ್ಯ. ಶಿಶಿರಾ ಮೆಲ್ಲಗೆ ಕರೆಯುತ್ತಾ ಅವಳ ಹಣೆಗೆ ತುಟಿಯೊತ್ತಿದ್ದ. ಅವನ ಬಿಸಿ ಸ್ಪರ್ಶಕ್ಕೆ ನಿಧಾನವಾಗಿ ಕಣ್ತೆರೆದಳು ಶಿಶಿರಾ. ಆದರೂ ಅವನ ತುಟಿಗಳು ಅವಳ ಹಣೆಗಂಟಿಯೇ ಇವೆ. ಅಮಾರ್ತ್ಯ ಸಣ್ಣ ದನಿಯಲ್ಲಿ ಉಲಿದಳು. ಅಬ್ಬಾ, ಅದೆಷ್ಟು ಕಾತರದಿಂದ ಕಾದಿದ್ದನೋ ಆ ದನಿ ಕೇಳಲು. ಅವಳ ಕೆನ್ನೆಗೆ ಮುತ್ತೊಂದನ್ನಿಟ್ಟು ಹಣೆಗೆ ಹಣೆ ತಾಕಿಸಿ ಕಣ್ಮುಚ್ಚಿದ್ದ. ಅವನ ಪ್ರತಿ ಚರ್ಯೆಯಲ್ಲೂ ಅಪಾರ ಒಲವಿತ್ತು. ನಮ್ಮ ಪ್ರೀತಿಯ ಸಂಕೇತವಾಗಿ ಕೊಟ್ಟ ಉಂಗುರವನ್ನು ನಿನ್ನ ಸಾವಿಗೆ ಆಯುಧ ಮಾಡಿಕೊಂಡೆಯ ಶಿಶಿರ? ಆ ನಿರ್ಧಾರ ಮಾಡುವ ಮುನ್ನ ನಿನ್ನ ಮೇಲೆ ಜೀವವೇ ಇಟ್ಟುಕೊಂಡಿರುವ ಈ ನಿನ್ನ ಅಮರ್ತ್ಯ ನೆನಪಾಗಲಿಲ್ಲವೇ? ನನ್ನನ್ನು ಬಿಟ್ಟು ಹೋಗುವ ಯೋಚನೆ ಹೇಗೆ ಮಾಡಿದೆ ಶಿಶಿರ? ನಿನಗೇನಾದರೂ ಆಗಿದ್ದರೆ ನಿನ್ನ ಹಿಂದೆಯೇ ಬಂದು ಬಿಡುತ್ತಿದ್ದೆ. ನೀನು ಈ ಹಾಸಿಗೆಗಂಟಿ ದಿನ ಕಳೆಯುತ್ತಿದ್ದರೆ ನಾನದೆಷ್ಟು ಒದ್ದಾಡಿದ್ದೇನೆ ಗೊತ್ತಾ? ನನ್ನಿಂದ ದೂರಾಗುವ ಬಗ್ಗೆ ಕನಸಲ್ಲೂ ಯೋಚಿಸದಿರೇ ಹುಡುಗಿ. ಈ ಅಮರ್ತ್ಯನ ಹೃದಯ ನೀನಂದುಕೊಂಡಷ್ಟು ಗಟ್ಟಿಯಿಲ್ಲ. ಅವನ ಕಣ್ಣಿನಿಂದ ಹರಿದ ಸಾಲು ಸಾಲು ಹನಿಗಳು ಅವಳ ಮೊಗವನ್ನು ತೇವವಾಗಿಸಿತ್ತು. ಮುಂದುವರಿಯುವುದು.